ನಮಸ್ಕಾರ ಎಲ್ರಿಗೂ. ನಾ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಒಂದು ಭೂಮಿಕಾ ಪ್ರಮೋದ್ ಯೂಟ್ಯೂಬ್ ಚಾನಲ್ನಿಂದ ಈ ಥರ ಉತ್ತರ ಕರ್ನಾಟಕ ಹುಡುಗಿ ಸೀರೆ ತೊಗೊಂಡಿದ್ಲಂತ. ಆ ವಿಡಿಯೋ ನೋಡಿರುತ್ತೆ ಅಂದ್ರೆ ನಿಮ್ಗೆ ಗೊತ್ತೇ ಇರುತ್ತೆ ನಾ ಇದ್ರ ಬಗ್ಗೆ ಮಾತಾಡೀನಿ ಅಂತೇಳಿ. ಇವಳು ಯಾರೋ ರೋಹಿಣಿ ಅಂತೇಳಿ ತುಂಬ ಕೆಟ್ಟದಾಗಿ ಕಮೆಂಟ್ ಹಾಕ್ತಾವಳೆ. ಹೆಂಗೆ ಅಂದರೆ, ನಿನಗೆ ಜೈಲು ರಟ್ಟ ಗ್ಯಾರಂಟಿ ಬಿಡು ಅಂತೇಳಿ. ಏನಮ್ಮ, ನಿನಗೆ ಮಾತ್ರ ಕಾನೂನು ಗೊತ್ತೈತಾ? ಈ ಕಡೆ ಇದ್ದವ್ರ ಕಾನೂನೇ ಗೊತ್ತಿಲ್ವೇನ? ಯೂಟ್ಯೂಬ್ ಚಾನಲ್ ಐತೆ ನಿಂದು? ಯೂಟ್ಯೂಬಲ್ಲಿ ಫಸ್ಟ್ ರೂಲ್ಸ್ ಏನಂತ ಕಂಪ್ಲೀಟಾಗಿ ತಿಳ್ಕೊ, ಕಾನೂನು ಬಗ್ಗೆನೂ ಏನಂತ ತಿಳ್ಕೊ. ನಿನಗಷ್ಟೇ ಕಾನೂನು ಬಗ್ಗೆ ಗೊತ್ತೈತೆ, ನಮಗೇನು ಕಡೆ ಇದ್ದವರೆಲ್ಲ ಹೆಬ್ಬಟ ಅನ್ಕೊಂಡು ಏನು? ನಾವು ಉತ್ತರ ಕರ್ನಾಟಕ ಮಂದಿ ಅಂದರೆ ಏನಂತ ತಿಳ್ಕೊಂಡು ನೀನು? ನಾನು ಹೇಳ್ದೆ, ನಾನು ಆ ವಿಡಿಯೋ ಫುಲ್ ನೋಡು, ಗೊತ್ತಾಗತ್ತೆ ನಾ ಏನು ಮಾತಾಡೀನಿ ಅಂತೇಳಿ. ನಾ ಬಿಸ್ನೆಸ್ ಮಾಡಕತ್ತಿ ಆಫ್ಲೈನಲ್ಲಿ 3 ವರ್ಷ 4 ವರ್ಷ ಹತ್ತತ್ರ ಆಯಿತು. ಏನು 3 ವರ್ಷ 4 ವರ್ಷದಲ್ಲಿ ಆ ಬಟ್ಟೆಗೆ ಆ ಕ್ವಾಲಿಟಿಗೆ ಎಷ್ಟು ಬೆಲೆ ಇರುತ್ತಂತ ನನಗೆ ಗೊತ್ತಿರ್ತೈತಿ. ಆ ಬಟ್ಟೆ ಬಗ್ಗೆ ಮಾತಾಡತ್ತೀನಿ. ಕಂಪ್ಲೇಂಟ್ ಕೊಡ್ತೀಯಾ? ಕಂಪ್ಲೇಂಟ್ ಜೈಲುಟ ಗ್ಯಾರಂಟಿ ಅಂತ ನನಗೆ ಧಮ್ಕಿ ಹಾಕಿ ಕಮೆಂಟ್ ಹಾಕ್ತೀಯಾ? ಸರಿ, ಹೋಗಿ ಶೇರ್ ಮಾಡು ಅವಳಿಗೆ ಇದನ್ನು ವಿಡಿಯೋನ ಬೇಕಿದ್ರೆ. ಹಾಂ, ನಾಳಿನ ವಿಡಿಯೋದಲ್ಲಿ ನನ್ನ ನಂಬರ್ ಕೂಡ ಹಾಕ್ತೀನಿ. ನಾನು ಕೂಡ ಆನ್ಲೈನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ತಿಂಗಳಾಯಿತು ಯೂಟ್ಯೂಬಲ್ಲಿ. ಆದರೆ ನನ್ನ ಕಡೆ ಕಲೆಕ್ಷನ್ ಇರಲಿಲ್ಲ, ಅದಕ್ಕೆ ನಾನು ವಿಡಿಯೋ ಮಾಡಿರಲಿಲ್ಲ. ನಾಳೆ ವಿಡಿಯೋದಲ್ಲಿ ಅನ್ಬಾಕ್ಸಿಂಗ್ ವಿಡಿಯೋ ಏನಾಗಲಿ ಕಂಪ್ಲೀಟಾಗಿ ನನ್ನ ನಂಬರ್ ಹಾಕಿರ್ತೀನಿ ನಾಳಿನ ವಿಡಿಯೋದಲ್ಲಿ, ಸರಿನಾ? ನಿನಗೆ ಕಾಲ್ ಮಾಡ್ಬೇಕು ಅನಿಸಿದ್ರೆ ಕಾಲ್ ಮಾಡು, ಕಮೆಂಟ್ ಮಾಡಬೇಕು, ಮೆಸೇಜ್ ಮಾಡಬೇಕಂದ್ರೆ ಮೆಸೇಜ್ ಮಾಡು. ಏನು ಧಮ್ಕಿ ಹಾಕ್ತಿದ್ಯಾ ಜೈಲು ಊಟಕ್ಕೆ? ನನಗೆ ನಗು ಬರಾಕತ್ತದ್ದು, ಜೈಲು ಊಟ ಗ್ಯಾರಂಟಿ ಅಂತೇಳಿ. ಯಾಕೆ ಜೈಲು ಊಟ ನನಗೆ ಧಮ್ಕಿ ಹಾಕ್ಬಿಟ್ರೆ ನೀನು? ಏನು ನಿಮ್ಮ ಮನೆ ಗಂಟು ತಿಂದಿದ್ದೀನಿ ಅಥವಾ ನಿಮ್ಮ ಮನೆ ನಾನು ಊಟ ಮಾಡಿದ್ದೀನ? ಜೈಲು ಊಟ ಏನು ನಿಮ್ಮ ಮನೇಲಿ ಬಂದುಬಿಟ್ಟು ಕಳ್ಳತನ ಮಾಡ್ಕೊಂಡು ಬಂದಿದ್ದೀನ ನಾನು? ಜೈಲುಟ ಗ್ಯಾರಂಟಿ ಏನು ಬಂದುಬಿಟ್ಟು ನಿನ್ನ ಬಡಿದ್ಬಿಟ್ಟಿನ ನಾನು? ಜೈಲುಟ ಗ್ಯಾರಂಟಿ ಅನ್ನೋಕೆ ನನಗೆ ನಗು ಬರತ್ತೈತೆ ಫ್ರೆಂಡ್ಸ್. ಈ ಥರ ಎಲ್ಲ ಕಮೆಂಟ್ ಬರಾಕತ್ತ, ಸೈಡಿಗೆ ಹಾಕಿರ್ತೀನಿ ನೋಡು. ಯಾರೋ ರೋಹಿಣಿ ಅಂತ ಈ ಥರ ಕಮೆಂಟ್ ಹಾಕಕತ್ತಾಳ ನಿನ್ನೆಯಿಂದ. ಸೊ ಅದ್ರ ಬಗ್ಗೆನೇ ವಿಡಿಯೋ ಮಾಡ್ಬೇಕಂತೇಳಿ. ಏನು ಇವು ನಮ್ಮನಿಗಷ್ಟ ಕಮೆಂಟ್ ಹಾಕಿಲ್ಲ, ಇದ್ರ ಬಗ್ಗೆ ಯಾರೆಲ್ಲ ವಿಡಿಯೋ ಮಾಡ್ಯಾರ ಅವ್ರಿಗೆ ಕೂಡ ಕಮೆಂಟ್ ಬಂದು ಜೈಲುಟ ಗ್ಯಾರಂಟಿ ಏನು ದೊಡ್ಡ ಇದ್ದ ಹಂಗಿದ್ರೆ ಅವಳು ಯೂಟ್ಯೂಬರು, ನಾವು ಕೂಡ ಯೂಟ್ಯೂಬರು. ಯಾರ ಬಗ್ಗೆ ಏನು ಅನಿಸಿಕೆಗಳನ್ನು ಶೇರ್ ಮಾಡ್ಕೊಳೋದೇ ಇದು ಸೋಷಿಯಲ್ ಮೀಡಿಯಾ ಇರುತ್ತೆ. ಅದನ್ನು ಫಸ್ಟ್ ಅರ್ಥ ಮಾಡ್ಕೊ. ಕೆಟ್ಟದಾಗಿ ಅವಳ ಥರ ಇನ್ನೊಬ್ಳಿಗೆ ರಂಡಿ ಮುಂಡಿ ಅಂತ ನಾನು ಬೈದಿಲ್ಲ ಅವಳಿಗೆ. ಇನ್ನೊಬ್ಳಿಗೆ ಅವಳ ಗಂಡ ಅವಳಿಗೆ ಇನ್ನೊಂದು ಹೆಣ್ಮಗಳಿಗೆ ಉತ್ತರ ಕರ್ನಾಟಕ ಅವಳು ಪಾರ್ವತಿ ಲಾಕ್ಸ್ ಯೂಟ್ಯೂಬ್ ಚಾನಲ್ನವ್ರಿಗೆ ಅವಳು ಇವಳು ಅಂತ ಬೈತಾರೆ. ಇದು ಸಂಸ್ಕಾರ ನಂಗಾರ? ಇದಕ್ಕೆಲ್ಲ ಕಾನೂನಲ್ಲಿ ಜೈಲೂಟ ಏನೂ ಇಲ್ವಾ? ಒಂದು ಹೆಣ್ಣಿಗೆ ಎಷ್ಟು ಮರ್ಯಾದೆ ಕೊಡ್ಬೇಕಂತ ಗೊತ್ತಿಲ್ಲೇನ? ಅದನ್ನ ಅವಳಿಗೆ ಕಮೆಂಟ್ ಹಾಕಿ ಅವ್ರ ಮಕ್ಕಳಿಗೆಲ್ಲ ಶಾಪ ಕೊಡ್ತಾಳೆ, ಅವಳಿಗೇನು ಅನ್ಸಂಗಿಲ್ಲೇನ? ಅದೇ ತಪ್ಪಂತ ನಿನಗೆ ಅನಿಸ್ಲಿಲ್ಲೇನ? ಯಾರು ನೀ ರೋಹಿಣಿ? ಕಮೆಂಟ್ ಹಾಕಿ, ನಾಳೆಗೆ ವಿಡಿಯೋ ಹಾಕ್ತೀನಿ ನಾನು. ಆ ವಿಡಿಯೋದಲ್ಲಿ ನನ್ನ ನಂಬರ್ ಸಹ ಇರುತ್ತಾ. ಸೊ ನನ್ನ ಹಳೆ ಯೂಟ್ಯೂಬ್ ಚಾನಲ್ ಕೂಡ ಐತಿ, ಸುವರ್ಣಹಳ್ಳಿ ಲೈಫ್ ಅಂತೇಳಿ. ಸೊ ಅಲ್ಲಿ ಬೇಕಾದ್ರೆ ಹೋಗಿ ನೋಡು. ನಾನು ಎಷ್ಟು ದಿವಸದಿಂದ ಇದು ಫಸ್ಟ್ ಅಲ್ಲ, ನಾನು ಇದು ಯೂಟ್ಯೂಬ್ ಈಗ ಯೂಟ್ಯೂಬಿಗೆ ಬಂದಿಲ್ಲ ನಾನು. ಏನು ನಾ ಆ್ಯಕ್ಟಿವ್ ಆಗಿಲ್ಲ ಅಷ್ಟೇ, ಅವಾಗ ಒಂದು ಇವಾಗ ಒಂದು ವೀಡಿಯೋ ಹಾಕಿರ್ತೀನಿ. ಅವಳು ಎಷ್ಟು ಬ್ಯುಸಿ ಇರ್ತಾಳೋ ಈ ಕಡೆ ಇದ್ದವರು ಕೂಡ ಅಷ್ಟೇ ಬ್ಯುಸಿ ಇರ್ತಾಳೆ. ಅವಳು ದೊಡ್ಡದಾಗಿ ಅವಳು ಬೆಳೀಲಿ, ಬೆಳೆಯೋಕೆ ನಮಗೆ ಬೇಡ ಅಂತ ಇಲ್ಲ. ಅವಳು ಬಟ್ಟೆ ವ್ಯಾಪಾರ ಮಾಡ್ತಾಳೆ, ಬೆಳೀಲಿ, ನಾವು ಸಪೋರ್ಟ್ ಮಾಡ್ತೀವಿ, ನಾವು ಬಟ್ಟೆ ವ್ಯಾಪಾರ ಮಾಡೋರು ಅಂತ ಅರ್ಥ ಮಾಡ್ಕೋತೀವಿ. ಬಟ್ ಅವಳು ಮಾತಾಡಿದ್ದೇನು, ಅವಳ ಫ್ಯಾಮ್ಲಿ ಬಗ್ಗೆ, ಅವ್ರ ತಾಯಿ ಬಗ್ಗೆ, ಅವ್ರ ಅಕ್ಕ ತಂಗಿಯರ ಬಗ್ಗೆ ಚೀಪಾಗಿ, ಮತ್ತು ಅವಳ ಬಟ್ಟೆ ಬಗ್ಗೆ ಚೀಪಾಗಿ ಮಾತಾಡ್ದವಳೆ. ಇವಳ ಥರ ಪ್ರಮೋಷನ್ ವಿಡಿಯೋ ಮಾಡಿ ಪ್ರಮೋಷನ್ ಬಂದಿರೋಂಥ ಬಟ್ಟೆಗಳನ್ನ ಹಾಕ್ಕೊಂಡು ಅವಳು ಶೋಕಿ ಮಾಡಾಕತ್ತಿಲ್ಲ. ಅವಳು 100 ರೂಪಾಯಿ ಕೊಡಲಿ ಅಥವಾ 200 ರೂಪಾಯಿ ಕೊಡಲಿ, ಅವಳು ಫುಟ್ಪಾತಲ್ಲೇ ತರಲಿ, ಇನ್ನೊಂದೇ ತರಲಿ ಅವಳ ಬಟ್ಟೆನ. ಅವಳ ಬಟ್ಟೆ ಬಗ್ಗೆ ಮಾತಾಡೋಕ್ಕೆ ಇವಳಿಗೆ ಏನು ಯೋಗ್ಯತೆ ಐತೆ? ಅವಳ ಬಗ್ಗೆ ಅನ್ಕೋಬೋದು ನೀವು. ಆಗಿದ್ರೆ ಇವಳ ಬಗ್ಗೆ, ಇವಳ ಹತ್ರ ಸೀರೆ ತೊಗೊಂಡಿದ್ದಾಳೆ, ಅವಳು ಕೆಟ್ಟದಾಗಿ ವಿಡಿಯೋ ಮಾಡಾಳಲ್ಲ, ಸೀರೆ ಚಲೋ ಇಲ್ಲ, ಕ್ವಾಲಿಟಿ ಚಲೋ ಇಲ್ಲ ಅಂತೇಳಿ ದುಡ್ಡು ಕೊಟ್ಟಿದ್ದಾರಪ್ಪ ಅವರು. ದುಡ್ಡು ಕೊಟ್ಬಿಟ್ಟು ಹಂಗೆ ಚಲೋ ಕ್ವಾಲಿಟಿ ಇಲ್ಲ ಅಂತಂದರೆ ಯಾಕೆ ತೊಗೋಬೇಕು? ಅದು ಅನಿಸಿಕೆ, ಅವ್ರ ಅನಿಸಿಕೆ. ನಾವೊಂದು ಪ್ರಾಡಕ್ಟ್ ತೊಗೊತೀವಿ ಅಂದರೆ ಅದ್ರ ಬಗ್ಗೆ ಯೂಟ್ಯೂಬರ್ ಆಗೀವಿ ಅಂತಂದರೆ ಅದ್ರ ಬಗ್ಗೆ ನಾವು ಹೇಳ್ತೀವಿ, ಇಷ್ಟೇ ಐತಿ ಇದಕ್ಕೆ, ಇದಕ್ಕೆ ನಾವು ಕೊಟ್ಟಿರೋ ರೊಕ್ಕ ಯೋಗ್ಯತೆ ಇಲ್ಲ, ಇದಕ್ಕೆ ಇಷ್ಟು ಕೊಡಬಾರ್ದಿತ್ತು ಅಂತ ನಾವು ಹೇಳ್ತೀವಿ. ಯಾರಾದರೂ ಪ್ರತಿಯೊಬ್ಬರಾದರೂ ಕೂಡ ಅವ್ರ ಅನಿಸಿಕೆಗಳನ್ನ ಅವಳು ಹೇಳ್ತಾಳೆ. ಅದನ್ನು ಅವಳು ಆ್ಯಕ್ಸೆಪ್ಟ್ ಮಾಡ್ಕೋಬೇಕಾಗಿದ್ದರೆ ಆ್ಯಕ್ಸೆಪ್ಟ್ ಮಾಡ್ಕೋಬೇಕು. ವಿಡಿಯೋ ಮಾಡಿಬಿಟ್ಟು ನನ್ನ ಪ್ರಾಡಕ್ಟ್ ಚಲೋ ಇಲ್ಲ, ನನ್ನ ಸೀರೆ ಚಲೋ ಇಲ್ಲ, ಇವಳ ಹತ್ರ ತೊಗೋಬೇಡ ಅಂತ ವಿಡಿಯೋ ಮಾಡಿ ಹಾಕಿದ್ಯಾ ನೀನು? ಅವಳು ತೊಗೋಬೇಡ ಅಂತ ಹೇಳಿಲ್ಲ, ನಾವು ಕೂಡ ವಿಡಿಯೋ ನೋಡೀವಿ. ಅವಳು ತೊಗೋಬೇಡ್ರಿ ಅಂತ ಹೇಳಿಲ್ಲ. ನಾನು ತೊಗೊಂಡಿದ್ದೆ ಈ ಥರ ಭೂಮಿಕಾ ಯೂಟ್ಯೂಬ್ ಚಾನಲ್ನಿಂದ ನಾವು ತೊಗೊಂಡಿದ್ವಿ, ಈ ಥರ ಇಲ್ಲ, ಲೆಂತ್ ಕಮ್ಮಿ ಐತಿ, ಈ ಥರ ಆಗಕತ್ತೈತಿ, ಅವ್ರಿಗೆ ವಾಟ್ಸಪ್ ಮಾಡಿದೆ, ಅವ್ರು ಮೆಸೇಜ್ ಮಾಡಿದೆ, ಅವ್ರು ಬ್ಲಾಕ್ ಮಾಡಾಕತ್ತಾರ ಅಂತಲೇ ಅವಳು ಹೇಳಿದ್ದು. ಅವಳನ್ನು ಬ್ಲ್ಯಾಕ್ಮೇಲ್ ಮಾಡಿ ವಿಡಿಯೋ ಡಿಲೀಟ್ ಮಾಡಿಸಿ ನಾನು ಕಂಪ್ಲೇಂಟ್ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಇವಳಿಗೆ ಮಾತ್ರ ದೊಡ್ಡವಳಿದ್ದಾಳೆ ಅಂತ ಅಂದರೆ ದುಡ್ಡಿಂದು ದುರಹಂಕಾರ ಐತಿ ಅಂದ್ರೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳೋದಾ? ಇವಳ ಥರ ನಾವು ಕೆಟ್ಟದಾಗಿ ಸೋಷಿಯಲ್ ಮೀಡ್ಯಾದಾಗ ಬೈದಿದ್ಯಾ? ಅವಳಿಗೆ ಹೇಳ್ತಾಳೆ ರಂಡಿ ಮುಂಡಿ, ಮಕ್ಳಿಗೆ ಹಂಗಾಗಲಿ ಹಿಂಗಾಗಲಿ ಹಂಗಾಗಲಿ. ಮಕ್ಕಳನ್ನ ಯಾಕ್ರಿ ತರ್ತೀರ ಇದ್ರೊಳಗೆ? ಫಸ್ಟ್ ಆಫ್ ಆಲ್ ಮಕ್ಳು ಏನು ಮಾಡವ್ರೆ ಅದನ್ನ ನಾನು ಕೇಳ್ತಾ ಇದ್ದೀನಿ. ಅವಳು ಕೆಟ್ಟದಾಗ ಬೈದಿದ್ದು ನಿಮ್ಗೆ ಯಾರಿಗೂ ಕಿವಿ ಕೇಳಿಸ್ಲಿಲ್ವಾ? ನೀ ಏನು ನೋಡಕತ್ತಿ? ನಿಮ್ಮ ಚೂರು ಕೆಲಸ ಮಾಡು.
ಅಳಾಕತ್ತೀಯಲ್ಲ.
ಮತ್ತು ಏನೋ ಉತ್ತರ ಕರ್ನಾಟಕ ಹೆಣ್ಮಕ್ಳಿಗೆ ಮಾತಾಡಿದ್ರೆ ಸುಮ್ಮನೆ ಬಿಡ್ತೀವೇನ್ರಿ? ಅವಳ ಬಗ್ಗೆ ಮಾತಾಡಿದ್ರೆ ಸುಮಾರು ಅದಾವೆ. ಅವಳು ಒಂದೇದು ಪ್ರಾಡಕ್ಟ್ ಚೆನ್ನಾಗಿರೋದಿಲ್ವಾ? ಬರುತ್ತೆ ರೀ, ಎಲ್ಲದರಲ್ಲೂ ಕೂಡ ಚಲೋದೇ, ಎಲ್ಲದು ಫುಲ್ ಚಲೋದೇ ಬರುತ್ತೆ ಅಂತ ಅನ್ನಂಗಿಲ್ಲ. ಒಂದು ಬಲ್ಕಲ್ಲಿ ನಾವು ತೊಗೊತೀವಿ ಅಂದರೆ, ಬಟ್ಟೆ ವ್ಯಾಪಾರ ಮಾಡೋರು ಒಂದು ಬಲ್ಕಲ್ಲಿ ನಾವು ತೊಗೊತೀವಿ ಅಂದರೆ ಒಂದೇ ಅವರು ಡಿಸೈನಲ್ಲಿ ಒಂದು ನಾಲ್ಕೈದು ವೆರೈಟಿಗಳಿರ್ತವೆ. ಅದರಲ್ಲಿ ನಾವು ಕಮ್ಮಿದು, ಮೀಡಿಯಮ್ಮು, ಲೋ ಕ್ವಾಲಿಟಿ ಅವೆಲ್ಲ ಕ್ವಾಲಿಟಿಗಳು ಇರ್ತಾವೆ. ಆದರೆ ಬಟ್ಟೆ ಮಾರೋರಿಗೆ ಮಾತ್ರ ಇದು ಗೊತ್ತಿರುತ್ತೆ, ಬಟ್ಟೆ ಶಾಪ್ನವ್ರಿಗೆ ಮಾತ್ರ ಗೊತ್ತಿರುತ್ತೆ, ಸರಿನಾ?
ಸೊ ಅವಳು, ನೀವು ಹೇಳ್ತೀರಲ್ಲ ಜೈಲುಟ ಗ್ಯಾರಂಟಿ ಅಂತೇಳಿ, ಸೊ ಪರವಾಗಿಲ್ಲ. ಸೊ ಓಕೆ, ಕಂಪ್ಲೇಂಟ್ ಮಾಡಿ, ನನಗೇನು ತೊಂದರೆ ಇಲ್ಲ. ನಾನು ಕೂಡ ಹೇಳ್ತೀನಿ, ಆ ಸೀರೆ ಬೆಲೆ ಇಷ್ಟೇ, ಇಷ್ಟು ಇಷ್ಟ ಐತಿ, ಇಷ್ಟು ಜನಗಳಿಗೆ ಕೊಟ್ಟಿದ್ದಾಳೆ ಅಂತ ನಾನು ಹೇಳ್ತೀನಿ, ಸರಿನಾ? ಯಾಕಂದ್ರೆ ನಾನು ಕೂಡ ಬಟ್ಟೆ ವ್ಯಾಪಾರ ಮಾಡೋಳು, ಬಟ್ಟೆ ನಾನು ಬಲ್ಕಲ್ಲೇ ತೊಗೊಳೋವಳು. ಸೊ ನಾ ಆನ್ಲೈನ್ ಬಿಸ್ನೆಸ್ ಮಾಡಿಲ್ಲ ಅಷ್ಟೇ, ಇವಾಗ ಸ್ಟಾರ್ಟ್ ಮಾಡಾಕತ್ತೀನಿ ಅಷ್ಟೇ ನಾನು. ನಾವು 3 ವರ್ಷದಿಂದ ಆಫ್ಲೈನಲ್ಲಿ ಊರಲ್ಲಿ ಎಲ್ಲ ಕಡೆ ನಾವು ಮಾರ್ಕೊಂಡಿದ್ವಿ, ಆದರೆ ಒಳ್ಳೆಯ ಹೆಸರು ಕೂಡ ನಮಗೈತಿ ಅಂತ. ಅದರಲ್ಲಿ ಇವಳು ಬಂದು ಏನಾಯಿತು ಹೇಳಿದರೆ, ನಮ್ಮ ಕಸ್ಟಮರ್ ನಮ್ಗೆ ಇಂಪಾರ್ಟೆಂಟ್. ಒಬ್ಬರಾಗಲಿ ಅವ್ರು ಇಬ್ಬರಾಗಲಿ ಅವಳು ಫರಕ್ ಬೀಳದೆ ಇರ್ಬೋದು. ಏ ಇವಳು ಹೋದರೆ ಇನ್ನೊಬ್ಳು ಅಂತ ಅನ್ನೋ ಲೆಕ್ಕಕ್ಕಿರ್ಬೋದು ಭೂಮಿಕಾ ಆಕೆಗೆ, ಪಾರ್ವತಿಗೆ. ಅದನ್ನೇ ಅವ್ರು ಯೋಚನೆ ಮಾಡಬೇಕಲ್ಲ. ನಾವು ಬಟ್ಟೆ ವ್ಯಾಪಾರ ಮಾಡ್ತಿದ್ವಿ, ಸೊ ಇವತ್ತು ಒಂದು ಸೀರೆ ತೊಗೊಂಡಿದ್ದಾರೆ ಅಂತಂದರೆ, ಆ ಸೀರೆ ನಾವು ಒಳಪಸ್ ತೊಗೊಂಡಿವಿ ಅಂತಂದರೆ, ದುಡ್ಡು ಹಾಕ್ತೀವಿ ಅಂತಂದರೆ, ಚೆನ್ನಾಗಿಲ್ಲ ಅಂತ ಹೇಳಿದರೆ ಸಾರಿ, ಅದೇನೋ ಬಲ್ಕಲ್ಲಿ ಬಂತು, ಮಿಸ್ಟೇಕಾಗಿ ಬಂದೈತಿ, ಒಂದು ಸಾರಿ ಕೇಳಿದ್ರೆ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗ್ತಿದ್ದ. ಅವಳಿಗೆ ರಂಡಿ ಮುಂಡಿ, ಅವಳ ಬಟ್ಟೆ ಯೋಗ್ಯತೆ ಇಲ್ಲ, ಬಟ್ಟೆ ತೊಗೊಳೋ ಯೋಗ್ಯತೆ ಇಲ್ಲ, ಚೀಪಾಗಿ ಬಟ್ಟೆ ಹಾಕ್ತಾಳೆ, ರೋಡ್ ಸೈಡೆ ಫುಟ್ಪಾತಲ್ಲಿ ಬಟ್ಟೆ ತೊಗೊತಾಳೆ ಅಂತೆಲ್ಲ. ಅವ್ರವ್ರ ಯೋಗ್ಯತೆ ಏನಿರುತ್ತೆ ಅವ್ಳು ತೊಗೊತಾರೆ ರೀ ಬಟ್ಟೆ ಬಗ್ಗೆ. ಅವ್ರ ಬಟ್ಟೆ ಬಗ್ಗೆ ಮಾತಾಡೋದು ನೀವು ಯಾರು ಹೇಳು? ನಿಮ್ಮ ಥರ ಪ್ರಮೋಷನ್ ಮಾರ್ಕೆಟಾ? ಅಲ್ಲ, ಯೂಟ್ಯೂಬಲ್ಲಿ ಬೆಳೆದ್ಬಿಟ್ರೆ, ದುಡ್ಡಿದ್ದರೆ ಯಾರಿಗೆ ಏನು ಬೇಕಾದರೂ ಮಾತಾಡ್ಬೋದು, ಯಾರಿಗೆ ಏನು ಬೇಕಾದರೂ ಬ್ಲ್ಯಾಕ್ಮೇಲ್ ಮಾಡ್ಬೋದು, ಯಾರಿಗೆ ಬೇಕಾದರೂ ನಾವು ಕಂಪ್ಲೇಂಟ್ ಮಾಡ್ತೀವಿ, ಜೈಲೂಟ ಗ್ಯಾರಂಟಿ ಹಂಗೆ ಹಿಂಗೆ. ಏನು ಏನು ಎಲ್ಲರೂ ಬ್ಲ್ಯಾಕ್ಮೇಲ್ ಮಾಡ್ತಾಯಿದ್ದೀರಿ ನೀವು? ನಮ್ಮ ಅನಿಸಿಕೆಗಳನ್ನು ನಾವು ಹೇಳ್ತೀವಿ, ಅದು ನಮ್ಮ ಇಷ್ಟ. ಇದು ನಮ್ಮ ಯೂಟ್ಯೂಬ್ ಚಾನಲು, ಇದು ನಮ್ಮ ಫೋನು, ಇದು ನಮ್ಮ ಡಾಟಾ. ಒಳ್ಳೆ ಹೆಸರು ಮಾಡಿದ್ದೀರ ಎಷ್ಟು ದಿವಸ. ಇಷ್ಟು ದಿವಸ ಯಾರಾದರೂ ನಿಮ್ಮ ಬಗ್ಗೆ ಮಾತಾಡಿದ್ರಾ? ಇಲ್ಲ ಅಲ್ಲ. ನೀವು ಮೊನ್ನೆ ಅದೊಂದು ವಿಡಿಯೋ ಮಾಡಿದ್ದಕ್ಕೆ, ಅಷ್ಟು ಅವಳು ಅಷ್ಟು ಕೆಟ್ಟದಾಗಿ ಬೈದಿದ್ದಕ್ಕೆ, ಮಕ್ಕಳಿಗೆ ಶಾಪ ಹಾಕಿದ್ದಕ್ಕೆ, ಮತ್ತು ಆ ಥರ ಪ್ರಾಡಕ್ಟ್ ಕೊಟ್ಟಿದ್ದಕ್ಕೆ ಬಟ್ಟೆಗಳನ್ನು. ಒಂದು ಹೇಳ್ತೀನಿ ಕೇಳ್ರಿ, ಬಟ್ಟೆ ಬಗ್ಗೆ ನನಗೆ ಗೊತ್ತು. ಆ ಸೀರೆ ಬೆಲೆ ಇಷ್ಟೇ ಐತಿ ಅಂತ ನನಗೆ ಹೇಳಬಲ್ಲೆ. ಅದಷ್ಟೇ ಇರ್ಬೋದು, ಅಷ್ಟೇ ಇರುತ್ತೆ ಹೋಲ್ಸೇಲಲ್ಲಿ, ಆಯಿತಾ? ಒಂದು ಸೀರೆಗೆ 50 ರೂಪಾಯಿ ಮಾರ್ಜಿನ್, ಅಟ್ಲೀಸ್ಟ್ 50 ರೂಪಾಯಿ ಅವಳಿಗೆ ಲಾಭ ಇಟ್ಕೊಂಡು 50 ರೂಪಾಯಿ ಅವಳು ಕೊರಿಯರ್ ಚಾರ್ಜ್ ತೊಗೊಳ್ಳಿ. ಕೊರಿಯರ್ ಚಾರ್ಜ್ ಕೂಡ ಎಷ್ಟೈತಿ ಅಂತ ನನಗೆ ಗೊತ್ತು. ನಾನು ಕೂಡ ಬಟ್ಟೆಗಳನ್ನು ತರಿಸ್ತೀನಿ. ನಾನು ಬಟ್ಟೆಗಳನ್ನು ಈಗ ಸ್ಟಾರ್ಟ್ ಮಾಡಿದ್ದಂದ್ರೆ ನಾನು ಕೂಡ ಬಟ್ಟೆಗಳನ್ನು ಕಳಿಸ್ತೀನಲ್ಲ ಬೇರೆ ಕಡೆ ಪಾರ್ಸಲ್, ಅದೇ ಪಾರ್ಸಲಿಗೆ ಎಷ್ಟೈತೆ ಅಂತ ನನಗೂ ಗೊತ್ತು. ಇಷ್ಟೆಲ್ಲ ಗೊತ್ತಿದ್ದು ಮತ್ತು ಇವಳಿಗೆ ಸಪೋರ್ಟ್ ಮಾಡ್ತೀರಲ್ಲ, ನಿಜ ಜನಕ್ಕೆ ಬುದ್ಧಿ ಇಲ್ಲ ಅನ್ಸುತ್ತೆ. ಬಟ್ಟೆಗಳು ನಾವು ತೊಗೊಳಕ್ಕೆ ಬೇಡ ಅಂತಿಲ್ಲ, ಅವಳು ಸಪೋರ್ಟ್ ಮಾಡೋಕೆ ನಾವು ಬೇಡ ಅಂತಿಲ್ಲ. ಇಷ್ಟು ದಿವಸ ಅವಳ ಬಗ್ಗೆ ನಾವು ಮಾತಾಡಿಲ್ಲ, ಇವಾಗ ಮಾತಾಡಕತ್ತೀವಂದರೆ ಅವಳು ತಪ್ಪು ಮಾಡಿದ್ದಲ್ಲೇ ಅವಳಿಗೆ ಉತ್ತರ ಕರ್ನಾಟಕ ಅವ್ರಿಗೆ ಪಾರ್ವತಿ ಲಾಗ್ಸ್ ಅವರಿಗೆ ಬೈದಿದ್ದ ಕಾರಣಕ್ಕೆ. ಯಾಕಂದರೆ ನಾವು ಉತ್ತರ ಕರ್ನಾಟಕ ಬಾಗಲಕೋಟೆ ಡಿಸ್ಟಿಕ್ ಅವರೇ ಇದ್ದೀವಿ, ಅದಕ್ಕೆ.
ಯಾಕೆ ನೀವು ರೆಸ್ಪೆಕ್ಟ್ ಇನ್ನೊಬ್ರಿಗೆ ಕೊಟ್ರಿ ಅಂದರೆ ಇನ್ನೊಬ್ಬರು ಕೂಡ ರೆಸ್ಪೆಕ್ಟ್ ನಿಮ್ಗೆ ಕೊಟ್ಟೇ ಕೊಡ್ತಾರೆ. ಭೂಮಿಕಾ ಅವ್ರೆ, ನಿಂಗೆ ಇಷ್ಟು ತಪ್ಪಾಗಿ ಮಾತಾಡೋಕ್ಕೆ ಕಾರಣನ ನೀವು.
ನನಗಿನ್ನ ಭಾಳ ಬಿದ್ದಾವನು.
ಏನಾದರೂ ತಪ್ಪು ಮಾತಾಡಿದ್ನಂದ್ರೆ ಕ್ಷಮಿಸ್ರಿ. ಸೊ ನಮಗೆ ಅನಿಸಿದ್ದೆ ನಾವು ಹೇಳೀವಿ. ಇನ್ನು ಇಷ್ಟೆ.
ಇನ್ನ.